Hello ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada one two ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ ಹದಿನಾಲ್ಕು. ಈ ಸಿನಿಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ಬಿ ಸರೋಜಾದೇವಿ ಅವರ ಚೊಚ್ಚಲ ಚಿತ್ರದಲ್ಲಿ ಕಾಳಿದಾಸ ಕರೆಸಿಕೊಂಡಿದ್ದು ಹೀಗೆ. ಮಹಾಕವಿ. ತಪ್ಪು ಮಾಡದವರು ಯಾರವ್ರೇ ಅಂತ ಒಂದು ಮಟ್ಟಕ್ಕೆ ಕೇಳಿದ ಜಗ್ಗೇಶ್ ನೂರನೇ ಚಿತ್ರ. ಮಠ. ಮನಮೋಹಕ ಅಭಿನೇತ್ರಿ, ಕನ್ನಡ ಚಿತ್ರರಂಗದ ಮಿನುಗುತಾರೆ. ಕಲ್ಪನಾ. ಕಾಶಿನಾಥ್ ಅಭಿನಯ ಅವರ ಹೆಸರಿಲ್ಲದೋಳ ಚಿತ್ರ. ಅನಾಮಿಕಾ. ಲೀಲಾವತಿ ಮಲ್ಲಿಗೆ ಕ್ಯಾಲಿಫೋರ್ನಿಯಾ ಜೊತೆ ತಪ್ಪಾಗಿ ಬಂದವಳು. ಮಿಸ್. ಗಂಡು ಎಂದರೆ ಗಂಡು, ಬಹದ್ದೂರ್ ಗಂಡು, ಡ್ಯಾಶ್ ಪುರದ ಬೆಂಕಿ ಚೆಂಡು. ಬಂಕಾ. ನಿಂಬೆಹಣ್ಣಿನಂತ ಹುಡುಗಿ ಬಂತು ನೋಡು ಎಂದ ರವಿಚಂದ್ರನ್ ಚಿತ್ರ. ಪ್ರೇಮಲೋಕ. ಸುದೀಪ್ ಮತ್ತು ನಿಖಿತಾ ತುಕ್ರಾಲ್ ನಟನೆಯಲ್ಲಿ ಬಂದ ದೊಡ್ಡರಸ.
ಮಹಾರಾಜ. ವಿಷ್ಣು ಸುಮಲತಾ ಅಭಿನಯದಲ್ಲಿ ಬಂದ ದಾನಶೂರ. ಕರ್ಣ. ಕೆಜಿಎಫ್ನಲ್ಲಿ ಎಲ್ಲ ಕಡೆ ಹುಕುಂ ಚಲಾಯಿಸಿ ಸಲಾಂ ಎನಿಸಿಕೊಂಡ ಭಾಯ್. ರಾಕಿ. ಪ್ರಜ್ವಲ್ ದೇವರಾಜ್, ನಿಮಿಕಾ ರತ್ನಾಕರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ ಆರ್ಭಟ. ಅಬ್ಬರ. ಭಲೆ ಭಾಸ್ಕರ ಚಿತ್ರ ಹಾಡು ಜ್ಞಾಪಕ ಇದೆಯಾ? ಏಳೇಳು ಡ್ಯಾಶ್ you ಏಕವಾಗಿದೆ ಕಂಡ್ಯ. ಶರಧಿ. ತ್ರಿವೇಣಿ ಕಾದಂಬರಿ, ಪುಟ್ಟಣ್ಣ ನಿರ್ದೇಶನ, ಕೊಡಗಿನ ಕಾವೇರಿ ಕಲ್ಪನಾ ಚಿತ್ರ ಇದು. ಶರಪಂಜರ. ಸುದೀಪ್, ವಿಜಯ್ ರಾಘವೇಂದ್ರ, ದಿಗಂತ್, ನಾಗಕಿರಣ್ ಚಿತ್ರ ಮಸ್ತ್ ಡ್ಯಾಶ್ ಮಾಡಿ. ಮಜಾ. ವಿಷ್ಣು, ಸರಿತಾ, ಮಾಧವಿ ಜೊತೆಯಾಗಿ ಬೀಸಿದ ಬೆಟ್ಟದ ತಂಗಾಳಿಯಂಥ ರಾಗ. ಮಲಯ ಮಾರುತ. ಕಾಲವು ಕುಣಿಸಿದಂತೆ, ಆ ವಿಧಿ ಎಣಿಸಿದಂತೆ ತಂಗಿ ಮನೆ ಡ್ರೈವರ್ ಆಗುವ ರಾಜ್ ಚಿತ್ರ.
ಸಮಯದ ಗೊಂಬೆ. ಬಂಗಾರದ ರಥವೇರುತ್ತಾ ಆಕಾಶದಿ ಓಡಾಡುತ್ತಾ ಹಾಡುತ್ತಾ ಡಾಕ್ಟರ್ ರಾಜ್ ತಂದ ನವಪ್ರಕಾಶ. ಹೊಸ ಬೆಳಕು. ದೀಕ್ಷಾ ಸೇಠ್ ಜೊತೆ ದರ್ಶನ್ ಡಾನ್ ಥರ ದರ್ಶನ ಕೊಟ್ಟಿದ್ದು ಹೀಗೆ. ಜಗ್ಗುದಾದ. ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಈ ಕುಮಾರತ್ರಯರ ಚಿತ್ರ. ಭೂದಾನ. ಬೆಸುಗೆ, ಹೊಂಬಿಸಿಲು ಇಂಥ ಚಿತ್ರಗಳನ್ನು ನಿರ್ದೇಶಿಸುತ್ತಾ ಗೀತ ರಚನೆ ಮಾಡಿದವರು. ಗೀತಪ್ರಿಯ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.